50 ದಿನಗಳ ಬೆಳೆಯಲ್ಲಿ ಕುಡಿ ಚೂಟುವುದು, ಇದು ಕುಡಿ ಚೂಟುವುದು ಒಂದು ತೊಗರಿಯಲ್ಲಿ ಅಧಿಕ ಇಳುವರಿಯನ್ನು ಪಡೆದುಕೊಳ್ಳುವುದು ಒಂದು ಬಹಳ ಸಹಕಾರಿಯಾಗಿದೆ. ಈ ಕುಡಿ ಚೂಟುವುದು ಹೇಗೆ ಅಂತಂದರೆ, ಒಂದು ಬೆಳೆಯುವ 50 ದಿನಗಳ ಒಂದು ಅವಧಿ ಇದ್ದಾಗ ಮೇಲೆ ಒಂದು 5ರಿಂದ 6 ಸೆಂಟಿಮೀಟರ್ ಒಂದು ಕುಡಿಯನ್ನು ಚೂಟುವುದರಿಂದ ಏನಾಗುತ್ತೆ ಅಂತಂದರೆ ಹೆಚ್ಚು ಕೌಲೊಡೆದು ಕಾಯಿಗಳ ಸಂಖ್ಯೆ ಕೂಡ ಹೆಚ್ಚಾಗುತ್ತೆ. ಇದರಿಂದ ಹೆಚ್ಚು ಇಳುವರಿಯನ್ನು ಪಡೆದುಕೊಳ್ಬೋದು.
ತೊಗರಿ ಬೀಜ 1 GRG 152 ಕೃಷಿ ವಿಜ್ಞಾನ ಕೇಂದ್ರದಿಂದ ಸೀಡ್ ಯೂನಿಟಲ್ಲಿ ತಂದು ಬಿತ್ತಿದ್ದೀವಿ. ಜೂನ್ 16, ಜೂನ್ 17ಕ್ಕೆ ಬಿತ್ತಿದ್ದೀವಿ. ಈಗಾಗಲೇ ಹತ್ರ ಹತ್ರ 75 ಡೇಸ್ ಆಯಿತು. ಬೀಜ ಒಳ್ಳೆ ಚೆನ್ನಾಗಿ ಮೊಳತಿದೆ. ಚೆನ್ನಾಗಿ ಬೆಳೆನೂ ಚೆನ್ನಾಗಿ ಕಾಣಕತ್ತಿದೆ. ಒಳ್ಳೆಯ ಆರೋಗ್ಯವಾಗಿ ಕಾರವಾಗಿ ಐತೆ ಸರ್ ಬೆಳೆ.
ಮತ್ತು ಇದಕ್ಕೇನಾದ್ರು ನಿಪ್ಪಿಂಗ್ ಕುಡಿ ಏನಾದ್ರು ಚೂಡ್ಸಿದ್ರಾ?
ಚೂಟಿ, ಹಾಂ ಸರ್, ಕುಡಿ ಚುಂಟಿ ಸರ್. ಕುಡಿ ಚೂಟಿಸಿ ಆಗಲೇ 15 ದಿವಸ ಆಯ್ತು ಸರ್.
ಎಷ್ಟು?
60 ದಿವಸಕ್ಕೆ ಕುಡಿ ಚೂಟಿ ಸರ್ ಟೋಟಲ್ ಹೊಲ.
ನೀ.
ಚೆನ್ನಾಗಿ ಬಂದ ಸರ್, ಪಂಗ್ಲ ಬಂದ ಸರ್, ಬ್ರಾಂಚಸ್ ಚೆನ್ನಾಗಿ ಬಂದ ಸರ್, ಸೂಪರಾಗಿ ಮೊಳಕೆ ಬಂದ ಸರ್. ನಾವು ಯೂನಿವರ್ಸಿಟಿ ಅವರು ಸೀಡ್ ಯೂನಿಟಲ್ಲಿ ಒಳ್ಳೆಯ ಗುಣಮಟ್ಟದ ಬೀಜ ಕೊಟ್ಟಿದ್ದಾರೆ ಸರ್. ಅವ್ರಿಗೆ ತುಂಬ ನಮ್ಮ ಧನ್ಯವಾದಗಳು.